ನಮ್ ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪ ಅಮ್ಮ, ಏ ನೋಡು ಕೈ ಮುಗಿಲಿಲ್ಲ ಅಂದ್ರೆ ದೇವ್ರು ಹಂಗ್ ಮಾಡ್ಬಿಡ್ತಾನೆ ಹಿಂಗ್ ಮಾಡ್ಬಿಡ್ತಾನೆ ಅಂತ ನಾವೇನ್ ಮಾಡ್ಬಿಟ್ಟಿದೀವಿ, ಮಕ್ಕಳಲ್ಲಿ ಒಂದ್ ರೀತಿ ಭಯ ಹುಟ್ಟಿಸ್ಬಿಟ್ಟಿದೀವಿ. ಪ್ರೀತಿ ಹುಟ್ಟಿಸಿಲ್ಲ ನಾವು, ಏನ್ ಹುಟ್ಟಿಸ್ಬಿಟ್ಟಿದೀವಿ? ಭಯ ಹುಟ್ಟಿಸಿದೀವಿ ಅಲ್ವಾ? ಅದಕ್ಕೆ ದೇವ್ ದೀಪ ಹಚ್ಲಿಲ್ಲ ಅಂದ್ರೆ ಏನಾಗ್ತದೋ ಏನೋ, ಈ ಸಲ ವರಮಹಾಲಕ್ಷ್ಮಿ ಮಾಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಮತ್ತೇನಾಗ್ತದೋ ಏನೋ, ಈ ರೀತಿಯ ಅಂಜಿಕೆಯಿಂದ ನಾವು ಪೂಜೆ ಮಾಡ್ತೀವಿ ಹೊರತು ನಿಜವಾಗ್ಲೂ ಭಗವಂತನಿಗೆ ನಾವು ಪ್ರೀತಿಯಿಂದ ಅವನಲ್ಲಿ ಶರಣಾಗ್ತಾ ಇಲ್ಲ ಅಲ್ವಾ? ಹಾಗಾದ್ರೆ ಭಕ್ತಿ ಅಂದ್ರೆ ನಿಜವಾದ ಡೆಫಿನೇಷನ್ ಶ್ರೀ ಗುರೂಜಿಯವ್ರು ಕೊಡೋದು ನಾಚಿಕೆ ಮತ್ತು ಅಂಜಿಕೆಯನ್ನ ಬಿಟ್ಟು ಶರಣಾಗ್ತಕ್ಕಂಥದ್ದು. ಯಾರಲ್ಲಿ ಶರಣ ಆಗೋದು? ಭಗವಂತನಲ್ಲಿ. ಏನು ಶರಣ ಅಂದ್ರೆ ಏನು? ಶರಣಾಗತಿ, ಶರಣ ಅಂತೆಲ್ಲ ನಾವು ಕರಿತೇವಲ್ಲ. ಹ? ಶರಣ ಅಂದ್ರೆ ಏನು? ಶರ ಅಂದ್ರೆ ಬಾಣ. ಶರ ಅಂದ್ರೆ ಏನು? ಬಾಣ. ಯಾವ ಬಾಣಗಳು ನಮ್ಮಲ್ಲಿ ಮೈ ಮುತ್ತಿಕೊಂಡಿವೆ ಹೇಳಿ ನೋಡೋಣ. ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲಾಭ, ಮಮಕಾರ, ಸಂಶಯ, ಇವುಗಳು ಒಂಬತ್ತು ಬಾಣಗಳು ಏನಾಗಿದೆ ನಮ್ಮ ದೇಹವನ್ನ ಮನಸ್ಸನ್ನ ಮೆತ್ತಿಕೊಂಡು ಬಿಟ್ಟಿದ್ದಾವೆ ಅಲ್ವಾ? ಇವನ್ನ ನಾವೇನಾಗಿಸ್ಬೇಕು? ಣ ಣ ಅಂದ್ರೆ ನಗಣ್ಯವಾಗಿಸೋದು, ಸೊನ್ನೆ ಆಗಿಸೋದು ಅಂತ. ಶರಣ ಅನ್ನುವ ಪದದ ಅರ್ಥ ಇಷ್ಟಿದೆ ನೋಡಿ. ನಾವು ಸುಮ್ಮನೆ ಶರಣ ಅಂದ್ಬಿಡ್ತೇವಲ್ಲ, ಇದನ್ನ ನಾವು ಏನನ್ನ ಭಗವಂತನಿಗೆ ಇವಿಷ್ಟನ್ನು ಅರ್ಪಿಸಿ ಅವನ ಮುಂದೆ ಶರಣ ಆಗ್ತಕ್ಕಂಥದ್ದು, ಇದು ಭಕ್ತಿ ಅಂತ ಹೇಳ್ತಾರೆ. ಆಮೇಲೆ ಭಕ್ತಿ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಪೂರ್ಣ ವಿಶ್ವಾಸ ಇರ್ಬೇಕು ನಮ್ಮಲ್ಲಿ. ಎಷ್ಟು ವಿಶ್ವಾಸ ಅಂತಂದ್ರೆ ಯಾರೋ ಬಂದು ನಮ್ಮ ವಿಶ್ವಾಸವನ್ನ ಅಲ್ಲಾಡ್ಸಿದ ತಕ್ಷಣ ನಾವು ಅಲ್ಲಾಡೋಗೋದಲ್ಲ ಅಲ್ವಾ? ಏನೋ ಒಂದ್ ಕಷ್ಟ ಬಂದ್ಬಿಡತ್ತೆ ಅಂತ ತಿಳ್ಕೊಳ್ಳಿ, ಯಾರೋ ಬಂದ್ ನೋಡ ಅಷ್ಟ್ ದೇವ್ರು ನಂಬ್ದೆ ನೀನು, ಅಷ್ಟ್ ಪೂಜೆ ಮಾಡ್ದೆ, ಎಲ್ಲಿಡ್ದಮ್ಮ ಅಷ್ಟೇ ಅಂತ ಏನ್ ಯಾರೆಲ್ಲ ಬಂದು ನಿಮ್ಮ ವಿಶ್ವಾಸವನ್ನ ಅಲ್ಲಾಡಿಸ್ತಾರಲ್ಲ, ಆಗ ನಾವು ಆ ವಿಶ್ವಾಸವನ್ನ ಅಲ್ಲಾಡ್ಲಿಕ್ಕೆ ಬಿಡಬಾರ್ದು. ಪೂರ್ಣ ವಿಶ್ವಾಸ ನಮ್ಮಲ್ಲಿ ಇರ್ಬೇಕು. ನಾವು ಸ್ಟಾರ್ಟಿಂಗ್ ಡಿವೈನ್ ಪಾರ್ಕಿಗೆ ಹೋಗ್ಬೇಕಾದ್ರೆ ನಮ್ಮ ರಿಲೇಟಿವ್ಸೇ ತುಂಬಾ ಜನ ಕೇಳಿದ್ರು, ಅಲ್ಗೇನ್ ಹೋಗ್ತೀರಿ, ಅಲ್ಲೇನೈತೆ, ಹಗ್ಲೆಲ್ಲ ಏನಕ್ಕೆ ಹೋಗ್ತೀರಿ, ದುಡ್ಡುಗಳು ಖರ್ಚು ಮಾಡ್ಕೊಂಡು ಅಂತ ಅನ್ನೋರು. ನಾವು ಅನ್ಕೊಂಡ್ವಿ ಬೆಲ್ ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ. ಸೊ ಪೂರ್ಣ ವಿಶ್ವಾಸ ನಮ್ಗೆ ಆ ಭಗವಂತನಲ್ಲಿ ಇರೋದನ್ನ ಏನಂತೀವಿ? ಭಕ್ತಿ ಅಂತ ಹೇಳ್ಬಿಟ್ಟು ಕರಿತೀವಿ. ಮತ್ತೆ ಹೇಳ್ಬೇಕು, ಯಾರಾದ್ರೂ ಬಂದು ನಿಮ್ಮಲ್ಲಿ ಅಲೌಕಿಕರಾಗಿರ್ಬೋದು ಅಥವಾ ಒಂದು ಭಕ್ತಿಯ ಬಗ್ಗೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಹೌದು ನನ್ನ ಭಗವಂತ ಇದ್ದಾನೆ, ನೋಡುತ್ತಿದ್ದಾನೆ, ಪರೀಕ್ಷಿಸ್ತಿದ್ದಾನೆ ಅಂತ ಎದೆ ತಟ್ಟಿ ಹೇಳೋ ಛಾತಿ ನಮ್ದಾಗಿರ್ಬೇಕು. ಅದನ್ನ ಭಕ್ತಿ ಅಂತ ಕರಿತೇವೆ ನಾವು. ಅದು ಬಿಟ್ಟು ಯಾರೋ ಇಲ್ದಾಗ ಕೈ ಮುಗಿಯೋದು, ಆಮೇಲೆ ಇಲ್ದಾಗ ನಾನ್ ದೇವ್ರನ್ನೇ ನಂಬಲ್ಲ, ನಾನ್ ನಾಸ್ತಿಕ ಅಂತ ಹೇಳ್ಕೊಳ್ಳೋದು ಅಲ್ಲ. ಇದನ್ ಭಕ್ತಿ ಅಂತ ಕರೆಯೋದೇ ಇಲ್ಲ. ಭಕ್ತಿ ಅಂದ್ರೆ ಹೇಗಿರ್ಬೇಕು? ಸಾವಿರ ಜನ ನನ್ನನ್ನ ಬಂದ್ ಕೇಳೋ ಹಾಗಿರ್ಲಿ, ಇಲ್ಲ ದೇವ್ರಿದ್ದಾನೆ, ನಿನ್ನನ್ನು ನಾನ್ ಬೇಕಾದ್ರೆ ನೀನ್ ನೋಡ್ಬೋದು ಅಂತ ಅಲ್ವಾ? ರಾಮಕೃಷ್ಣ ಪರಮಹಂಸರಿಗೆ ಕೇಳಿದ್ರಲ್ಲ, ಸ್ವಾಮಿ ನೀವ್ ಇಷ್ಟೆಲ್ಲ ಹೇಳ್ತೀರಿ, ಕಾಳಿ ಮಾತೆಗೆ ಬಾಳೆಹಣ್ಣೆಲ್ಲ ತಿನ್ನಿಸ್ತೀರಿ ನೀವು, ಅದೇಂಗ್ ಸಾಧ್ಯ ಆಗತ್ತೆ, ದೇವ್ರಿದ್ದಾನ ಹೇಳಿ, ಎಲ್ಲಿದ್ದಾನೆ ಹೇಳಿ, ನೀವು ತೋರಿಸ್ತೀರಾ ಅಂದಾಗ ಹೌದು ನಾನ್ ದೇವರನ್ನ ತೋರಿಸಬಲ್ಲೆ ಅಲ್ವಾ? ಹೇಗೆ?
ಈಗ ತುಪ್ಪ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ನೀವು? ತುಪ್ಪ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಆ ಅಲ್ವಾ? ಆ ಹಾಲನ್ನ ಚೆನ್ನಾಗ್ ಕಾಯಿಸ್ಬೇಕು. ಆ ರಾಮಕೃಷ್ಣ ಪರಮಹಂಸರ ಆ ವ್ಯಕ್ತಿಗೆ ಕೇಳ್ತಾನೆ, ಈ ಹಾಲಲ್ಲಿ ತುಪ್ಪ ಇರೋದು ನಿಜವಾ? ಹೌದು ಇದೆ. ಎಲ್ಲಿ ತೋರ್ಸು. ಅದಂಗಾಗ್ತದ ಸ್ವಾಮಿ? ಹಾಲ್ ಕಾಯಿಸ್ಬೇಕು, ಹೆಪ್ಪ ಹಾಕ್ಬೇಕು, ಮೊಸರನ್ನ ಚಂದ ಕಡಿಬೇಕು, ಬೆಣ್ಣೆ ತೆಗಿಬೇಕು, ಬೆಣ್ಣೆಯನ್ನ ತೊಳೆದು ಕಾಸಿ ಅದನ್ನ ಆ, ಚಂದ ಹದವಾ ಕಾಯಿಸ್ದಾಗ ತಾನೇ ತುಪ್ಪ ಆಗೋದು ಅಲ್ಲಪ್ಪ. ಅಷ್ಟೆಲ್ಲಾ ಪ್ರೋಸೆಸ್ ಇದೆ, ಆದ್ರೆ ಇರೋದ್ ನಿಜ ತಾನೇ, ಈಗ ಕಾಣ್ತಾ ಇಲ್ವಲ್ಲ? ಹೌದು, ಈಗ ಕಾಣ್ತಾ ಇಲ್ಲ ಸ್ವಾಮಿ, ಅದು ಬೇಕು ಅಂದ್ರೆ ಇಷ್ಟು ಮಾಡ್ಬೇಕು. ಭಗವಂತನು ಅಷ್ಟೇ, ಎಲ್ಲರಲ್ಲಿಯೂ ಇದ್ದಾನೆ, ಎಲ್ಲ ಕಡೆಯಲ್ಲೂ ಇದ್ದಾನೆ. ಅವನನ್ನ ಕಾಣ್ಬೇಕಂದ್ರೆ ನಾವು ಇಷ್ಟ ಪ್ರೋಸೆಸ್ ಮಾಡ್ಬೇಕಂದ್ರೆ ಸಾಧನೆ, ಸೇವೆ, ಸತ್ಸಂಗ, ಭಕ್ತಿ ಇವೆಲ್ಲವೂ ಇದ್ದಾಗ ಆ ಭಗವಂತನನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದಪ್ಪ. ನೀನಿರೋದೇ ಭಗವಂತನಿಂದ, ನಾವಿರೋದೂನು ಭಗವಂತನಿಂದ. ಈ ರೀತಿ ಯಾರೇ ಬಂದು ದೇವ್ರಿದ್ದಾನ ಅಂತ ಕೇಳಿದ್ರೆ ಹೌದು ಇದ್ದಾನೆ, ನಮ್ಮನ್ನ ಸಾಕಿ ಸಲಸ್ತಾ ಇರೋ ನಾವನೇ. ಈಗ ನಾವು ಹಾಡು ಹೇಳಿದ್ವಿ, ತಲ್ಲಣಿಸದಿರೋ ಕಂಡ್ಯ ಅಲ್ವಾ? ಈಗ ಅಡವಿಯೊಳಗಿರೋ ಮೃಗ ಪಕ್ಷಿಗಳಿಗೆಲ್ಲ ಆಹಾರನ ಯಾರು ಕೊಟ್ಟಿದ್ದಾರೆ? ಭಗವಂತನೇ ಕೊಟ್ಟಿದ್ದಾನೆ. ಅವ್ರು ಏನಾದ್ರೂ ನಾಳೆ ಹೆಂಗಪ್ಪ ನಾಡಿದ ಹೆಂಗಪ್ಪ ಅಂತ ಚಿಂತೆ ಮಾಡ್ತವೆ ಮೃಗ ಪಕ್ಷಿಗಳು? ಇಲ್ಲ ಅಲ್ವಾ? ಅವ್ ಎಷ್ಟು ಪಾಡಿಗೆ ಆರಾಮ ನೆಮ್ಮದಿ ಜೀವನ ಮಾಡ್ತಿದ್ದಾವೆ. ಯಾಕೆ? ನನ್ನನ್ನ ಸಲಹುವನು ಇದ್ದಾನೆ, ಅದಕ್ಕೆ ಸಂಶಯ ಯಾಕೆ ಬೇಕು ಅಂತ ಆ ಒಂದು ಪೂರ್ಣ ಗಟ್ಟಿತನ ನಮಗೆ ಬರ್ಬೇಕಾಗ್ತದೆ. ಅದನ್ನ ನಾವು ಭಕ್ತಿ ಅಂತ ಕರಿತೀವಿ. ಅಷ್ಟೇ ಅಲ್ಲ, ಇನ್ನು ಭಕ್ತಿ ಅಂದ್ರೆ ನಮ್ಮ ಶ್ರೀ ಗುರುಜಿಯವರು ಹೇಳ್ತಾರೆ, ಆ ಭಗವಂತನನ್ನ ಗೌರವ ಮತ್ತು ಪ್ರೀತಿಗಳಿಂದ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಈಗ ಹೇಳ್ತಾರೆ ನೋಡ್ರಿ, ಯಾರೊಬ್ರಿ ಅಲ್ಲಿಗೆ ಹೋಗ್ರಿ ಒಳ್ಳೇದಾಗ್ತದೆ, ಇಲ್ಲಿಗೆ ಹೋಗ್ರಿ ಒಳ್ಳೇದಾಗ್ತದೆ ಅಂತ ಹೇಳ್ತೀವಿ. ನಾವು ಸುಮ್ನೆ ಒಂದು ಬ್ಲೈಂಡ್ ಆಗಿ ಹೋಗ್ತೀವಿ ಅಷ್ಟೇ ಅಲ್ವಾ? ಅವ್ರೇನೋ ಹೇಳಿದ್ದಾರೆ, ಅದನ್ನ ಎಕ್ಕೆ ಗಿಡಕ್ಕೆ ಪೂಜೆ ಮಾಡಿದ್ರೆ ಒಳ್ಳೇದಂತೆ, ಅಥವಾ ಇನ್ನು ಅರಳಿ ಮರಕ್ಕೆ ಸುತ್ತ ಹಾಕಿದ್ರೆ ಒಳ್ಳೇದಂತೆ. ಒಳ್ಳೇದೇ ಇಲ್ಲ ಅಂತ ಹೇಳಲ್ಲ, ಆದ್ರೆ ಅದನ್ನ ಸ್ವೀಕಾರ ಮಾಡುವ ಮನೋಭಾವ ಇರ್ತದಲ್ಲ, ಅದು ಅತ್ಯಂತ ಪ್ರೀತಿಯಿಂದ ನಾವು ಪ್ರೇಮದಿಂದ ಗೌರವದಿಂದ ಆ ಭಗವಂತನನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗ್ತದೆ. ಮತ್ತೇನ್ ಗೊತ್ತಾ, ನಿರ್ಭೀತಿಯ ನಡೆ ನುಡಿ ನಮ್ದಾಗಿರ್ಬೇಕು. ಯಾವ ರೀತಿಯಾಗಿ ಪ್ರಾಮಾಣಿಕತೆ ಇದ್ರೆ ನಿರ್ಭೀತಿ ಬಂದೇ ಬರುತ್ತೆ. ಅದನ್ನೂ ಸಹ ಶ್ರೀ ಗುರುಜಿಯವರು ಭಕ್ತಿ ಅಂತ ಹೇಳ್ಬಿಟ್ಟು ಕರೀತಾರೆ. ನೋಡಿ, ಭಕ್ತಿಗೆನೆ ಶ್ರೀ ಗುರುಜಿಯವರು ಇಷ್ಟೆಲ್ಲ ಡೆಫಿನೇಷನ್ಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ಸದ್ಭಕ್ತಿ ಅಂದ್ರೆ ಭಕ್ತಿನೇ ಇಷ್ಟೆಲ್ಲ ಚಂದ ಇದೆ ಅಲ್ಲ, ಕೇಳಲಿಕ್ಕೆನೆ ಚಂದ ಇದೆ. ಇನ್ನು ಸದ್ಭಕ್ತಿ ಅಂದ್ರೆ, ಸದ್ಭಕ್ತಿ ಅಂದ್ರೆ ಏನು ಮತ್ತೆ? ಸದ್ಭಕ್ತಿ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಖಂಡಿತ ಒಳಿತಾಗತ್ತೆ. ನಾನು ನಂಬಿರುವ ನನ್ನ ಭಗವಂತ ನನ್ನ ಕೈ ಬಿಡೋದೇ ಇಲ್ಲ, ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇವತ್ತಲ್ಲ ನಾಳೆ ಲೇಟ್ ಆಗ್ಬೋದಷ್ಟೇ. ಈ ರೀತಿಯ ಒಂದು ಸದಾಶಯ ಸನಾಥ ಪ್ರಜ್ಞೆ ಇರೋದನ್ನ ನಾವೇನಂತ ಕರಿತೀವಿ? ಸದ್ಭಕ್ತಿ ಅಂತ ಹೇಳ್ಬಿಟ್ಟು ಕರಿತೀವಿ. ಮತ್ತೆ ನನ್ನ ಯಶಸ್ಸಿಗೆ ನನ್ನ ಭಗವಂತನೇ ಕಾರಣ ಆಗ್ತಾನೆ.
ಅದಕ್ಕೆ ನಮ್ಮ ಡಾಕ್ಟರ್ ಜಿ ಯಾವಾಗಲೂ ಯಶಸ್ಸಾಗಲಿ ಅಂತ ಹರಿಸೋದು ಎಲ್ಲರಿಗೂ. ಇನ್ ಈ ರೀತಿಯಾಗಿ ಶ್ರೇಯಸ್ಸಿನ ಮೂಲ ಮಂತ್ರ ಇರೋದೇನೆ ಈ ಸದ್ಭಕ್ತಿಯಲ್ಲಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಸದ್ಭಕ್ತಿ ಅಂದ್ರೆ ನನಗೊಬ್ಳಿಗೆ ಒಳ್ಳೇದಾಗುದಲ್ಲ, ಇಲ್ಲಿರುವಂಥವ್ರಿಗೆಲ್ಲರಿಗೂ ಇಡೀ ಜಗತ್ತಿಗೆ ನೆನೆ ಒಳಿತಾಗ್ಬೇಕು. ಲೋಕ ಸಮಸ್ತ ಸುಖಿನೋ ಭವಂತು. ನಾವು ವಿಶ್ವಮಯಿ ಪ್ರಾರ್ಥನೆಯಲ್ಲಿ ಮಾಡೋದೇನದು, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ನಮ್ಮ ಡಿವೈನ್ ಪಾರ್ಕ್ನ ಮೂಲ ಮಂತ್ರವೇ ಅದು. ನಮ್ಮ ಡಿವೈನ್ ಪಾರ್ಕ್ ನಲ್ಲಿ ಸದಾ ಗುನುಗ್ತಾ ಇರೋ ಹಾಡು ಯಾವ್ದು ಅಂದ್ರೆ ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಹಂಗೊಂದ್ ವೇಳೆ ನಮ್ಮ ಡಾಕ್ಟರ್ ಜಿ ಸ್ವಾರ್ಥಿ ಆಗ್ಬಿಟ್ಟಿದ್ರೆ, ಆ ಅವರೇ ಆ ಶ್ರೀ ಗುರೂಜಿಯವರನ್ನ ಅವರೊಬ್ರೇ ಒಲಿಸಿಕೊಂಡು ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳಿಗೆ ಆಗೋಷ್ಟು ಏನ್ ಬೇಕೋ ಅದನ್ನೆಲ್ಲ ಮಾಡಿ ಇಟ್ಕೊಂಡ್ ಬಿಡ್ಬೋದಾಗಿತ್ತು. ಆದ್ರೆ ನಮ್ಮ ಡಾಕ್ಟರ್ ಜಿ ಆ ರೀತಿ ಅಲ್ಲವೇ ಅಲ್ಲ. ಏನಾದ್ರೂ ನನಗೊಲಿದ ಗುರೂಜಿ ನಿಮಗೂ ಒಲಿಯಲಿ, ನನಗೆ ನನಗೆ ಕೊಟ್ಟ ಗುರೂಜಿ ಕೃಪಾರಕ್ಷೆ ನಿಮಗೂ ಸಗ ಸಿಗಲಿ ಅನ್ನೋ ಒಂದು ಆಶಯದಿಂದ ಈ ಡಿವೈನ್ ಪಾರ್ಕ್ ಸಂಸ್ಥೆಯನ್ನ ನಮ್ಗೆ ಕಟ್ಕೊಟ್ಟಿದ್ದಾರೆ. ನಾವೆಲ್ಲ ಎಷ್ಟು ಭಾಗ್ಯಶಾಲಿಗಳು ಗೊತ್ತಾ? ಈ ಜಗತ್ತಿನಲ್ಲಿ ಎಷ್ಟೆಷ್ಟೋ ಜನ ಇದ್ದಾರೆ, ಎಷ್ಟೋ ಕಷ್ಟ ದುಃಖ ದುಮ್ಮಾನಗಳಿಂದ ನರಳುತ್ತಾ ಇದ್ದಾರೆ, ಅಜ್ಞಾನ ಅಹಂಕಾರ ಅಂಧಶ್ರದ್ಧೆಗಳಿಂದ ಬಳಲ್ತಾ ಇದ್ದಾರೆ, ತೊಳಲ್ತಾ ಇದ್ದಾರೆ. ಆದ್ರೆ ಅವರಿಗೆ ಯಾರಿಗೂ ಸಿಗದೇ ಇರುವಂತಹ ಬಂಪರ್ ಕೃಪೆ ನಮಗ್ ಸಿಕ್ಕಿದೆ. We are all in the Guruji circumference. ನಾವೆಲ್ಲ ಎಲ್ಲಿದ್ದೀವಿ ಅಂತಂದ್ರೆ ಶ್ರೀ ಗುರೂಜಿಯವರ ಪರಿಧಿ ಒಳಗಿದ್ದೀವಿ, ಪ್ರೀತಿಯ ಪರಿಧಿ ಒಳಗಿದ್ದೀವಿ. ಯಾವಾಗ್ಲೂ ನಾವು ಸಂದೇಶಕ್ಕೆ ಹೋದಾಗ ಗುರೂಜಿ ಏನ್ ಹೇಳ್ತಾರೆ? ನನ್ನ ಮಕ್ಕಳು, ನನ್ನ ಮಕ್ಕಳು ಅಂತ ಹೇಳ್ತಾರೆ. ಯಾರು ಇದ್ದಾರೆ ಇವತ್ತು ನಿಮ್ಮ ಕರ್ಮಕ್ಕೆ ನಾನು ಜಾಮೀನು ಹಾಕ್ತೀನಿ ಅಂತ ಹೇಳೋರು ಯಾರಿದ್ದಾರೆ? ಯಾವ ಗುರುಗಳಿದ್ದಾರೆ ಹೇಳಿ ನೋಡೋಣ. ಯಾರು ಇಲ್ಲ. ಇವತ್ ನಾನೊಂದ್ ಪ ನನ್ ಕಷ್ಟ ಹೇಳ್ಕೊಂಡು ನನ್ ಪತ್ರ ಬರೆದ್ರೆ ಡಾಕ್ಟರ್ ಜಿ ಎಷ್ಟು ಸಾಧನೆ ಮಾಡಿ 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 ಗುರೂಜಿಯಿಂದ ಕಾಡಿ ಬೇಡಿ ಉತ್ತರವನ್ನ ಕೊಡ್ತಾರೆ ಅಂತಂದ್ರೆ ಅದಕ್ಕೆ ನಾವು ಅಷ್ಟು ಆಗ್ಬೇಕಲ್ಲ. ಏನ್ ಯೋಗ್ಯರು ಇದ್ದೀವ ನಾವು? ಫಸ್ಟ್ ಆಫ್ ಆಲ್ ನಾವು ಅದನ್ನ ತಿಳ್ಕೊಬೇಕಾಗ್ತದಲ್ವ. ಅಂತಹ ಗುರುಗಳು ನಮಗೆ ಸಿಕ್ಕಿದ್ದಾರೆ. ಅವರನ್ನ ನಾವು ಯಾವತ್ತೂ ಕೈ ಬಿಡೋ ಪ್ರಯತ್ನವನ್ನಂತೂ ಮಾಡ್ಲೇಬಾರ್ದು ಅಂತ ಲೋಕಹಿತಕಾರ ವಿಶಿಷ್ಟ ಭಕ್ತಿ ಹಿಂಗ್ ಮಾಡ್ರಿ. ಭಕ್ತಿ ಅಂದ್ರೆ ಇಂಥದ್ದು, ಶ್ರದ್ಧೆ ಅಂದ್ರೆ ಇಂಥದ್ದು, ನಿಷ್ಠೆ ಅಂದ್ರೆ ಇಂಥದ್ದು ಅಂಥದ್ದನ್ನ ಹೇಳ್ಕೊಟ್ಟಿರೋಂತಹ ಡಿವೈನ್ ಪಾರ್ಕಿಗೆ ನಾವು ಎಷ್ಟು ಋಣಿಗಳಾಗಿದ್ರು ಸಾಲದಾಗತ್ತೆ. ಆಕ್ಚುಲಿ ನಮ್ಗೆ ನಾನು ಮುಂಚೆ ಅನ್ಕೊಂಡಿದ್ದಷ್ಟೇ, ಭಕ್ತಿ ಅಂದ್ರೆ ದೇವರಿಗೆ ಹೂ ಏರ್ಸೋದು, ಊದಿನ ಕಡ್ಡಿ ಹಚ್ಚೋದು ಅಂತ ನೆನ್ಕೊಂಡಿದ್ದೆ. ಹಾಗಲ್ಲ, ಅದು ಭಕ್ತಿ ಅಂತಂದ್ರೆ ಐದೇ ನಿಮಿಷನೇ ಆಗಿರ್ಲಿ, ಯಾವಾಗ ನಾವು ಒಂದು ಪ್ರೀತಿಯಿಂದ ಭಗವಂತನನ್ನ ಕರೆದು ಕಾಡಿ ಬೇಡಿ ತುಂಬಿಕೊಳ್ತೇವಲ್ಲ, ಅದನ್ನ ನಾವು ಸದ್ಭಕ್ತಿ ಅಂತ ಹೇಳ್ಬಿಟ್ಟು ಕರಿತೀವಿ. ಅಷ್ಟೇ ಅಲ್ಲ, ನನ್ನ ಮೇಲ್ಮೈಗೆ ಅಂದ್ರೆ ನನ್ನ ಉದ್ಧಾರಕ್ಕೆ, ನನ್ನ ಕುಟುಂಬದ ಉದ್ಧಾರಕ್ಕೆ ಇರ್ತಕ್ಕಂಥ ಒಂದೇ ಒಂದು ಸೂತ್ರ ಅಂದ್ರೆ ಈ ಭಕ್ತಿ ಮಾತ್ರವೇ ಅಂತ ನಾವು ತಿಳ್ಕೋಬೇಕು. ಯಾಕೆ ಅಂತಂದ್ರೆ ಭಗವಂತನ ಮುಂದೆ ಶರಣಾಗಿರೋರು ಯಾವತ್ತೂ ಹಾಳಾಗಿಲ್ಲ. ನಂಬಿ ಕೆಟ್ಟವರಿಲ್ಲವೋ ಜಗದಲ್ಲಿ, ನಂಬಿ ಕೆಟ್ಟವರಿಲ್ಲವೋ ಅಲ್ವಾ? ದಾಸರಷ್ಟಿಲ್ದಲೇ ಹೇಳಿಲ್ಲ. ನಂಬಿ ಯಾರ ಕೆಟ್ಟೋಗಿದ್ದುಂಟಾ? ನಂಬೋ ವ್ಯಕ್ತಿ ನನ್ನ ಭಗವಂತ ಆದ್ಮೇಲೆ ಮುಗಿದೇ ಹೋಯ್ತಲ್ಲಿ, ಇವತ್ತಲ್ಲ ನಾಳೆ ನನ್ನ ಕರ್ಮ ರಾಹಿತ್ಯ ಮುಗಿದ ನಂತರ ಆತ ನನ್ನನ್ನ ಕೈ ಹಿಡಿದು ಕಾಪಾಡೇ ಕಾಪಾಡ್ತಾನೆ ಅನ್ನೋ ಛಲಬಲ ಹಂಬಲ ಇರ್ತಕ್ಕಂತಹ ಮನಸ್ಸನ್ನ ಅರಳಿಸುವ ಭಕ್ತಿಯನ್ನ ನಾವು ಸದ್ಭಕ್ತಿ ಅಂತ ಹೇಳ್ತೀವಿ. ಅಯ್ಯೋ ಬೆಳಗಾಯ್ತಲ್ಲಪ್ಪ, ಏನೋ ಪೂಜೆ ಮಾಡ್ಲೇಬೇಕಲ್ಲ ಅಲ್ವಾ? ಸಾಧನೆ ವೇದನೆ ಆಗ್ಬಾರ್ದು, ಅದು ಏನಾಗ್ಬೇಕು? ಶೋಧನೆ ಆಗ್ಬೇಕು ಅಂತ ಹೇಳ್ತಾರೆ. ಮಾಡ್ಬೇಕಲ್ಲ, ಮಾಡದೆ ಇದ್ದರೆ ಹೇಗೆ? ಮನ್ಸು ಕೇಳಲ್ವಲ್ಲ. ಅಲ್ಲ, ಭಗವಂತನನ್ನ ಪೂಜೆ ಮಾಡಿದ್ರೆ ನಮ್ಗೆ ಏನಾಗ್ಬೇಕು? ಅದು ಮನಸ್ಸು ಕೆರಳೋದಲ್ಲ, ಬದಲಿಗೆ ಅರಳಬೇಕು. ಅಂತಹ ವಿಶೇಷವಾದ ಭಕ್ತಿಯನ್ನ ನಾವು ಸದ್ಭಕ್ತಿ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಸದ್ಭಕ್ತಿ ಅಂತಂದ್ರೆ ಮನಸ್ಸು ಏನಾಗ್ಬೇಕು? ಪ್ರಫುಲ್ಲ ಆಗಬೇಕು, ಅರಳಬೇಕು, ಹೊಸ ಭಾವ ಹೊಸ ಜೀವದೊಂದಿಗೆ ಮತ್ತೆ ಇನ್ನೊಂದ್ ದಿವಸ ನನಗೆ ಒಂದು ಹೊಸ ಚೇತನ ಬಂದಿದೆಯಲ್ಲ ನನ್ನೊಳಗೆ ಅನ್ನುವ ಭಾವ ನಮ್ಮಲ್ಲಿ ಬರ್ಬೇಕು. ಅದನ್ನ ಸದ್ಭಕ್ತಿ ಅಂತ ಕರಿತೀವಿ. ಹಾಗಾದ್ರೆ ಇಷ್ಟೆಲ್ಲ ಭಕ್ತಿ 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 ಅಂತ ಹೇಳ್ತೀವಲ್ಲ, ದೇವ್ರಿಗೆ ಯಾಕೆ ಕೊಡ್ಬೇಕು ಭಕ್ತಿ? ಈಗ ನಮ್ಮ ಮಕ್ಕಳೆಲ್ಲ ಇದ್ದಾರಲ್ಲಪ್ಪ, ಫಿಲ್ಮ್ ಆಕ್ಟರ್ಗಳನ್ನ ಆ, ತುಂಬಾ ಪೂಜೆ ಮಾಡ್ತಾರೆ, ನೀವೆಲ್ಲ ನೋಡಿರ್ಬೋದು. ಸೋಕಾಲ್ಡ್ ಸಮ್ ಏಯ್ತಿಂದ ಹಿಡ್ಕೊಂಡು ಒಂದು ಪಿ ಯು ಸಿ ಡಿಗ್ರಿವರ್ಗೂನು ವ್ಯಕ್ತಿ ಪೂಜೆ ಮಾಡ್ತಾ ಇರ್ತಾರೆ, ಶಕ್ತಿ ಪೂಜೆ ಮಾಡಲ್ಲ ಅವ್ರು. ಏನ್ ಮಾಡ್ತಾರೆ ಹೇಳಿ? ವ್ಯಕ್ತಿ ಪೂಜೆ ಮಾಡ್ತಾ ಇರ್ತಾರೆ. ಮೊನ್ನೆ ನಮ್ಮ ಸ್ಕೂಲಲ್ಲಿ ಕೊಹ್ಲಿ ಬರ್ಡೇ ಅಂತೆ. ಸಿ, ಆ ಮಕ್ಕಳದು ಹೇಗಿದೆ ಅಂತಂದ್ರೆ ಕೊಹ್ಲಿ ಬರ್ಡೇ ಅಂತೇಳಿ ದುಡ್ಡು ಹಾಕಿ ಚಾಕ್ಲೇಟ್ ಹಂಚ್ತಾ ಇದ್ದಾರೆ. ಮಿಸ್ ಕೇಕ್ ತರ್ತೀವಿ ಮಿಸ್, ಪರ್ಮಿಷನ್ ಕೊಡ್ರಿ ಮಿಸ್. ಅವನ್ ಬರ್ತ್ಡೇಗೆ ನೀವ್ ಯಾಕ್ರೋ ದುಡ್ಡು ಖರ್ಚು ಮಾಡ್ಕೋತೀರಾ ಅಂತ ನಾನು. ಮಿಸ್ ಕೊಹ್ಲಿ ಬರ್ಡೇ ಮಿಸ್, ಇವತ್ತು ಚಾಕ್ಲೇಟ್ ಎಲ್ಲ ತಂದಿದೀವಿ ನಾವು ಹಂಚ್ಬೇಕು. ಅಲ್ಲಪ್ಪ, ಈ ಪ್ರೀತಿ ಏನಿದೆಯಲ್ಲ, ನಿಮ್ಮ ಅಪ್ಪನ ಬರ್ಡೇಗೋ ನಿಮ್ಮ ಅಮ್ಮನ ಬರ್ಡೇಗೋ ಇಷ್ಟು ಖುಷಿಯಿಂದ ನೀವು ಆಚರಣೆ ಮಾಡ್ರಿ, ಅವ್ರು ಎಷ್ಟು ಖುಷಿ ಪಡ್ತಾರೆ. ಕೊಹ್ಲಿಗೆ ಏನಾರು ಗೊತ್ತಾಗುತ್ತೆ ನೀವು ದುಡ್ಡು ಖರ್ಚು ಮಾಡಿ ಚಾಕ್ಲೇಟ್ ಹಂಚ್ತಾ ಇರೋದು ಅಂತ ಅಂದಮೇಲೆ, ಮಿಸ್ ಈಗ ತಂದ್ಬಿಟ್ಟಿದೀವಲ್ಲ ಮಿಸ್ ಅಂತ ಅಂದ್ರು. ಇದು ಕೊಹ್ಲಿ ಬರ್ಡೇ ಅಂತ ಹಂಚ್ಬೇಡ್ರಿ, ಚಾಕ್ಲೇಟ್ ಇದಾವಂತೆಲ್ಲ ಹಂಚ್ರಿ ಅಂತ ಹೇಳ್ದೆ. ಮತ್ತೆ ಇನ್ನೊಂದ್ಸಲ ಯಾರುನು ಕೇಕ್ ತರೋ ಹಾಗಿಲ್ಲ, ಕಟ್ ಮಾಡೋ ಹಾಗಿಲ್ಲ. ಅಂದ್ರೆ ನಮ್ಮ ಮಕ್ಕಳ ಮನಸ್ಥಿತಿ ನೋಡ್ರಿ, ದೇವ್ರೆಲ್ಲ ಬೇಕಾಗಿರೋದು ಯಾರು ಬೇಕವ್ರಿಗೆ?
ಕೊಹ್ಲಿ, ಧೋನಿ ಅಲ್ವಾ? ಆಮೇಲೆ ಇನ್ನ ಫಿಲ್ಮ್ ಆಕ್ಟರ್ಗಳು ಯಾರ್ಯಾರು ಇದಾರಲ್ಲಪ್ಪ, ಯಶ್, ದರ್ಶನ್, ಇವ್ರು ಡಿ ಬಾಸ್ ಅಂತ ಅವನಿಗೋಸ್ಕರ ಗುಡಿ ಕಟ್ತಾರೆ, ಏನ್ ಬೇಕಾದ್ ಮಾಡ್ತಾರೆ ಅಲ್ವಾ? ಅವನು ಹೋಗ್ತಾ ಇರೋ ದಾರಿನೇ ಸರಿ ಇಲ್ಲ ಅಲ್ವಾ? ನಾವು ಅವನನ್ನ ವ್ಯಕ್ತಿ ಆರಾಧನೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಯುವ ಪೀಳಿಗೆ ಯಾವ ಕಡೆ ಹೋಗ್ತಾ ಇದೆ ನೆನೆಸ್ಕೊಂಡ್ರೆ ಬಹಳ ಬೇಜಾರಾಗತ್ತೆ ಅಲ್ವಾ? ಆ ಕೈ ಹಿಡ್ಕೊಂಡು ಹಿಂಗ್ ತಳ್ಳಕ್ ಶುರು ಮಾಡಿದ್ರೆ ಮುಗೀತು, ಪಕ್ಕದಲ್ಲಿ ಏನಾಗ್ತಾ ಇದೆ ಏನು ನೋಡಲ್ಲ ಅಲ್ವಾ? ಏನಾಗ್ತಾ ಇದೆ ಏನು ನೋಡಲ್ಲ. ಹ ಅದಕ್ಕೆ ಹೇಳುತ್ತಂತೆ ಪುಸ್ತಕ, ಹೇಳುತ್ತಂತೆ, ನನ್ನನ್ನು ತಲೆ ಬಗ್ಗಿಸಿ ನೋಡು, ನಿನ್ನನ್ನು ಎಲ್ಲರೆದುರು ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ. ಇದನ್ನ ಸರಿಯಾಗಿ ಕೇಳಿಸ್ಕೋಬೇಕು ನೀವು. ನನ್ನನ್ನು ತಲೆ ಬಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ. ಮೊಬೈಲ್ ಹೇಳುತ್ತಂತೆ, ನನ್ನನ್ನು ತಲೆ ಬಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ. ತಲೆ ಎತ್ತದಂತೆ ಮಾಡುದಲ್ಲ, ನಿಜ ಅಲ್ಲ, ತಲೆ ಎತ್ತದಂಗೆ ಮಾಡ್ಬಿಡುತ್ತೆ. ಪಕ್ಕದಲ್ಲಿ ಯಾವ್ದೋ ಮೊನ್ನೆ ಒಂದು ವಾಟ್ಸಪ್ ವಿಡಿಯೋ, ಆತ ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಆ ಹುಡುಗ ಸುಮ್ಮನೆ ಮೊಬೈಲ್ ಆಡ್ಕೊಂಡು ಕುತ್ಕೊಂಡಿದ್ದಾನೆ, ಆ ಅಜ್ಜಿ ಪಾಪ ಸತ್ತೇ ಹೋಯ್ತು, ಪಕ್ಕದಲ್ಲೇ ಇದೆ ಮತ್ತೆ ಅಲ್ವಾ? ಅದೇ ಮೊಬೈಲ್ ನೋಡದೇ ಇದ್ದಿದ್ರೆ ಬಹುಶಃ ಆ ಅಜ್ಜಿ ಉಳಿತಾ ಇತ್ತು ಅಲ್ವಾ? ಹಾಗಾಗಿ ನಮ್ಮ ಭಕ್ತಿ ಯಾರ ಕಡೆಗೆ ಇರಬೇಕು? ಭಗವಂತನ ಕಡೆಗೆ ಇರ್ಬೇಕಾಗ್ತದೆ ಇವತ್ತು. ಹಾಗಾದ್ರೆ ಯಾಕೆ ನಾವು ದೇವರನ್ನ ಇಷ್ಟೊಂದು ಹಚ್ಕೊಳ್ಬೇಕು?
ಚಿನ್ನ ಎಲ್ಲೂ ಹೋಗ್ಬೇಡ.
ಯಾಕೆ ದೇವ್ರನ್ನ ಹಚ್ಕೋಬೇಕು ನಾವು ಹೇಳ್ರಿ? ಇದು ಇದು ಪ್ರಶ್ನೆ ಸಣ್ಣದು, ಉತ್ತರ ತುಂಬಾ ದೊಡ್ಡದಿದೆ. ದೇವ್ರನ್ನ ಯಾಕೆ ಇಷ್ಟೊಂದು ಹಚ್ಕೋಬೇಕು ನಾವು? ಭಗವಂತ ಒಳಗಿದ್ರೇನೆ ನಮಗ್ ಬೆಲೆ, ಇವನಿಲ್ಲ ಅಂದ್ರೆ ಇಲ್ಲ. ಅದಕ್ಕೆ ದೇಹಕ್ಕೆ ವರ್ಚಸ್ಸಿನ ರುಮಾಲು. ನಮ್ಮ ದೇಹಕ್ಕೆ ಒಂದು ಸ್ಪಿರಿಚುಯಾಲಿಟಿ, ಒಂದು ಬೆಲೆ, ಒಂದು ಏನಾದ್ರೂ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಕೊಟ್ಟಿದ್ದೇ ಆದ್ರೆ ಒಳಗಡೆ ಭಗವಂತ ಇರೋದ್ರಿಂದಾನೇ ನಮ್ಮ ದೇಹಕ್ಕೆ ಆತ ವರ್ಚಸ್ ಕೊಟ್ಟಿದ್ದಾನೆ ಅಲ್ವಾ? ಅಂತಹ ದೇವರು ನಮ್ಮನ್ನ ಏನಾದ್ರೂ ಬೇಡ್ತಾನ? ನಮ್ಮನ್ನೇನಾದ್ರೂ ಬೇಡ್ತಾನ? ಇನ್ನ ಆತನೇ ನಮಗೆ ಸಾಕಷ್ಟು ಸಾಕಷ್ಟು ಬಗೆದಷ್ಟು ಬಗೆದಷ್ಟು ಮತ್ತಷ್ಟು ಮತ್ತಷ್ಟು ಆತ ನಮಗೆ ಕೊಡ್ತಾನೆ. ದೇಹಿ ಅನ್ನದೇ ವದನದಲ್ಲಿ ರುಚಿ ಹೆಚ್ಚಿಸುವ ಆತ ಭಗವಂತ. ಅಷ್ಟೇ ಅಲ್ಲ, ಆತ ಎಲ್ಲರೊಳಗಡೆ ಇದ್ದುಕೊಂಡು ನಾನೇನೂ ಮಾಡಿಲ್ಲ ಅನ್ನೋ ಹಾಗೆ ಸೈಲೆಂಟ್ ಆಗಿ ಸೇಲಿಯಂಟ್ ಆಗಿರುವಂತಹ ವ್ಯಕ್ತಿ ಯಾರು? ಭಗವಂತನೇ ಇದ್ದಾನೆ ಅಲ್ವಾ? ಆತ ನಮ್ಮನ್ನೆಲ್ಲ ನೋಡಿ, ನಮ್ಮೇಲೆ ಎಷ್ಟು ಕರುಣೆ ಆತನಿಗೆ ಅಂತಂದ್ರೆ, ಈ ಮಾನವನಿಗೆ ಮಾತು, ನಗು, ವಂದನೆ ಮಾಡೋದನ್ನ ಕಲಿಸಿದ್ದಾನೆ. ಮಾತು ಬರುತ್ತೆ ನಮಗೆ, ನಗ್ಲಿಕ್ ಬರುತ್ತೆ ಅಲ್ವಾ? ಆ ಭಾವನೆಗಳಿಗೆ ಪ್ರತಿಭಾವನೆಗಳನ್ನ ಕೊಡ್ಲಿಕ್ಕೆ ಬರ್ತದೆ. ಆ ಎಲ್ಲವೂ ಇದೆ ನಮ್ಗೆ ಮಾನವನಿಗೆ. ಅಷ್ಟೇ ಅಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಸಹ ಬದುಕನ್ನ ಭಗವಂತ ಕೊಟ್ಟಿದ್ದಾನೆ. ಅವುಗಳ ರಚನೆ ಹೇಗಿದೆ ನೋಡ್ರಿ, ಪ್ರಾಣಿಯ ರಚನೆ, ಪಕ್ಷಿಯ ರಚನೆ ಅಲ್ವಾ? ಆ ಒಂದು ಕೊಕ್ಕು ಎರಡು ಕಾಲುಗಳನ್ನ ಇಟ್ಟುಕೊಂಡು ಗೂಡು ಕಟ್ಟುತ್ತಲ್ಲ, ಯಾವ ಇಂಜಿನಿಯರ್ ಕಟ್ಲಿಕ್ಕೆ ಸಾಧ್ಯ ಇಲ್ಲ ರೀ. ಗೀಜಗನ ಗೂಡು ಯಾವ ಇಂಜಿನಿಯರ್ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅಂತಹ ಒಂದು ಕ್ರಿಯಾಶೀಲತೆಯನ್ನ ಭಗವಂತ ನಮಗೆ ಕೊಟ್ಟಿದ್ದಾನೆ. ಒಬ್ಬರ ಚರ್ಯೆ ಇದ್ದ ಹಾಗೆ ಇನ್ನೊಬ್ಬರದಿಲ್ಲ, ಒಂದು ಎಲೆ ಇದ್ದ ಹಾಗೆ ಇನ್ನೊಂದಿಲ್ಲ, ಒಂದು ಹೂವಿದ್ದ ಹಾಗೆ ಇನ್ನೊಂದು ಹೂವಿಲ್ಲ ಅಲ್ವಾ? ಎಷ್ಟು ಕೋಟಿ ಜೀವರಾಶಿಗಳು ನಮ್ಮ ಜಗತ್ತಿನಲ್ಲಿದ್ದಾವೆ, ಎಲ್ಲರನ್ನೂ ಸಲಹುತ್ತಾ ಇದ್ದಾನಾತ. ಅಂದಮೇಲೆ ಇಂಥ ಭಗವಂತನಿಗೆ ಸದ್ಭಕ್ತಿ ಕೊಡದೆ ನಾವಿನ್ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಲ್ವಾ? ಮತ್ತೆ ಆತ ಗರ್ಭವಾಸದಿಂದ ಸ್ಮಶಾನವಾಸದವರೆಗೂ ನಮ್ಮನ್ನ ಕಾಯ್ತಾನೆ ಅಲ್ಲ. ತಿಂಗಳ ಮೇಲೆ ಹತ್ತು ದಿವ್ಸಕ್ಕೆ ಗೊತ್ತಾಗುತ್ತೆ ಶೀಸ್ ಪ್ರೆಗ್ನೆಂಟ್ ಅಂತ. ಅವತ್ತಿನಿಂದ ಅವತ್ತ ಹಾರ್ಟ್ ಬೀಟ್ ಶುರುವಾಯ್ತು ಅಂದ್ರೆ ಎಲ್ಲವರೆಗೂ ಹಾರ್ಟ್ ಬೀಟ್ ನಡೀತಾ ಇರುತ್ತೆ ಸಾಯೋವರೆಗೂ. ಅಂದ್ರೆ ಗರ್ಭವಾಸದಿಂದ ಸ್ಮಶಾನವಾಸದವರೆಗೂ ಭಗವಂತ ನಮ್ಮನ್ನ ಇರ್ತಾನೆ, ನೋಡ್ತಾನೆ, ಆತ ನಮ್ಮನ್ನ ಕೈ ಹಿಡಿದು ಮುನ್ನಡೆಸ್ತಾನೆ. ಅಷ್ಟೇ ಅಲ್ಲ, ಆತ ಒಂದು ನಿಮಿಷಕ್ಕೆ ಎಪ್ಪತ್ತೆರಡು ಬಾರಿ ಹೃದಯವನ್ನ ಬಡಿತಾ ಇದ್ದಾನೆ. ಸ್ವಲ್ಪ ನಾವು ಆಲೋಚನೆ ಮಾಡೋಣ, ಆ ಹೃದಯದ ಬಡಿತ ಲಬ್ಡಬ್ ಅನ್ನೋದನ್ನ ಸ್ವಲ್ಪ ಜೋರಾಗಿ ಸೌಂಡ್ ಮಾಡಿದ್ದಿದ್ರೆ ಯಾರು ಅಕ್ಕಪಕ್ಕ ಕೂತ್ಕೋತಾನೆ ಇರಲಿಲ್ಲ. ಯಾರು ಕೇಳ್ತಾರೆ lub dub lub dub lub dub lub dub? Rail ಹೋದ್ರೇನೆ ನಮ್ಮ ಮುಂದೆ ಒಂದೇ ಒಂದು ನಿಮಿಷ ಎರಡು ನಿಮಿಷ ನಮ್ ಕೈಲಿ ಸೌಂಡ್ ಕೇಳಕ್ಕಾಗಲ್ಲ, ಮಿಕ್ಸಿ ಸೌಂಡ್ ಕೇಳಕ್ಕಾಗಲ್ಲ. ಅಂಥದ್ರಲ್ಲಿ ಆ ಲಬ್ಡಬ್ ಅನ್ನೋ ಸೌಂಡ್ ಆಗಿರ್ಬೋದು, ಆ ಕರುಳು ಆಹಾರವನ್ನ ಪಚನ ಮಾಡುವಾಗ ಕತ್ತರಿಸುವ ಕ್ರಿಯೆ ಆಗಿರ್ಬೋದು ಅಲ್ವಾ, ನುಂಗುವಾಗ ಕ್ರಿಯೆ ಆಗಿರ್ಬೋದು, ಇವೆಲ್ಲ ಸೌಂಡ್ ಬಂದಿದ್ರೆ ಏನಾಗ್ತಾ ಇತ್ತು ಅಲ್ವಾ? ಅದ್ ಭಗವಂತ ಎಷ್ಟು ಆಲೋಚನೆ ಮಾಡಿದಾನೆ, ಎಷ್ಟು ಕ್ರಿಯೇಟಿವಿಟಿ ಇದೆ ಆತನಲ್ಲಿ, ಎಲ್ಲವನ್ನೂ ಸಹ ಸೈಲೆಂಟ್ ಆಗಿದ್ದುಕೊಂಡು ನಮ್ಮನ್ನ ಆತ ಮುಂದುವರಿಸ್ತಾ ಇದ್ದಾನೆ. ಇಂತಹ ಭಗವಂತ ಎಪ್ಪತ್ತೆರಡು ಬಾರಿ ಒಂದು ನಿಮಿಷಕ್ಕೆ, ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಗಳು? ಅರವತ್ತು ಸೆಕೆಂಡು. ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಸು? ಆದ್ರೆ ಈತ ಬಡಿಯೋದೆಷ್ಟು ಸಲ? ಎಪ್ಪತ್ತೆರಡು ಸಲ ಬಡಿತಾನೆ. ಉಸಿರನ್ನ ತಗೊಳ್ಳೋದು ಬಿಡೋದು ಎಷ್ಟು ಸಲ? ಇಪ್ಪತ್ತೆರಡು ಬಾರಿ ಬಿಡ್ತೀವಲ್ಲ ಮೂಗಿನ ಮೂಲಕ ಆಮ್ಲಜನಕ ಪ್ರಾಣವಾಯುವನ್ನ ತಗೊಂಡು ಬಿಡೋದು ಎಷ್ಟು ಸಲ? ಇಪ್ಪತ್ತೆರಡು. ಎಪ್ಪತ್ತೆರಡು ಇಪ್ಪತ್ತೆರಡು ಎಷ್ಟಾಯ್ತು? ಆಮೇಲೆ ಗಂಟೆಗೆ ಒಂದು ಸಲ ನಾವು ಎಂಜಲನ್ನ ನುಂಗುತ್ತೇವೆ ನುಂಗುತ್ತೇವೆ. ಆಮೇಲೆ ನಿಮಿಷಕ್ಕೆ ಒಂದು ಬಾರಿ ನಾವು ಕಣ್ಣು ರೆಪ್ಪೆಯನ್ನ ಮುಚ್ಚಿ ಮತ್ತೆ ತೆಗಿತೇವೆ. ಟೋಟಲ್ ಭಗವಂತ ಒಂದು ನಿಮಿಷಕ್ಕೆ ತೊಂಬತ್ತ ಆರು ಬಾರಿ ಹಾಜರಿ ಆಗ್ತಾನಂತೆ. ಅದು ಲಬ್ಡಬ್ ಅಂತ ನಾವು ಸೈಂಟಿಫಿಕಲಿ ಹೇಳ್ತೀವಿ. ನಿಜವಾಗ್ಲೂ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬಂದ್ರೆ ಆ ಲಬ್ಡಬ್ ಅನ್ನೋದೇ.